Very good afternoon. ನಾವು ಇವತ್ತೇನು ಮಾಡ್ತಾ ಇದ್ದೀವಪ್ಪ ಅಂದರೆ ಒಂಬತ್ತನೇ ತರಗತಿಯ ಐದನೇ ಘಟಕ ಮೌಸಿ, ಹೌದಾ, ಆ, ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಮೇನ್, ಏಕ ವಾಕ್ಯಮೇ ಉತ್ತರಲಿಕ್ಕೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಮಾಕೆ ಜೈಸೆ ಪ್ಯಾರಿ ಕೋನ್ ಥಿ? ತಾಯಿಯ ಥರ ಏನು ಮ್, ಪ್ರೀತಿಯವಳು ಯಾರಿದ್ದರು? ಮಾಕೆ ಜೈಸಿ ಪ್ಯಾರಿ ಮೌಸಿ ಥಿ. ಅಮ್ಮನ ಥರ ಏನಪ್ಪ ಅಂದರೆ ಪ್ರೀತಿಸುವವಳು ದೊಡ್ಡಮ್ಮ ಮೌಸಿ, ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ ಟು, ತಾಯಿಯ ಅಕ್ಕ ಅಥವಾ ತಾಯಿಯ ತಂಗಿ, ಅವರನ್ನ ಮೈಸಿ ಅಂತ ಕರಿತೀವಿ, ಮೌಸಿ. ಹಂಗಾರೆ ಅವರು ಅದನ್ನು ಕನ್ನಡದಲ್ಲಿ ದೊಡ್ಡಮ್ಮ ಅಂತ ಕರಿತೀವಿ. ನೆಕ್ಸ್ಟು, ಮೌಸಿ ಸಭಿ ಕೋ ಕಿಸ್ ಸಮಯ ಮೇ ಸಾಥ್ ದೇತಿ ಹೈ? ಹೌದಾ? ಆ, ದೊಡ್ಡಮ್ಮ ಅಥವಾ ತಾಯಿಯ ದೊಡ್ಡಮ್ಮ ಅಥವಾ ತಾಯಿ ಚಿಕ್ಕಮ್ಮ ಎಂತಹ ವೇಳೆಯಲ್ಲಿ ನಮ್ಮ ಜೊತೆ ಇರ್ತಾಳೆ? ಮೌಸಿ ಸಭಿ ಕೆ ಸಭಿ ಕೋ ಸುಖ ದುಃಖ ಕೆ ಸಮಯ ಮೇ ಸಾಥ್ ದೇತಿ ಹೈ. ಹೌದಾ? ಮೌಸಿ ಏನಪ್ಪ ಅಂದರೆ ನಮ್ಮ ಸುಖ ದುಃಖದಲ್ಲಿ ಸುಖ ಸುಖ ದುಃಖದ ಆ, ಸಮಯದಲ್ಲಿ ನಮ್ಮ ಜೊತೆ ಇರ್ತಾಳೆ. ಕ್ವಶನ್ ನಂಬರ್ ಥರ್ಡ್, ದೋಪಹರ್ ಹೋನೆ ಪರ್ ಮೌಸಿ ಕಹಾ ಪਹੁಂಚ್ ಜಾತಿ ಹೈ? ಮಧ್ಯಾಹ್ನ ಆಗ್ತಿದ್ದ ಹಾಗೆ ಮೌಸಿ ಎಲ್ಲಿ ಹೋಗ್ತಾಳೆ? ದೋಪಹರ್ ಹೋನೆ ಪರ್ ಮಾಸಿ ಸ್ಕೂಲ್ ಕೆ ಫಾಟಕ್ ಪರ್ ಪਹੁಂಚ್ ಜಾತಿ ಹೈ. ಮಧ್ಯಾಹ್ನ ಆಗ್ತಿದ್ದಂಗೆ ಏನಪ್ಪ ಅಂದರೆ ಮೌಸಿ ಶಾಲೆಯ ಗೇಟ್ಗೆ, ಫಾಟಕ್ ಅಥವಾ ಏನೋ ಬದಿಗೆ ಬಂದು ನಿಂತ್ಬಿಡ್ತಾಳೆ. ನಾಲ್ಕು, ಮೌಸಿ ಬಚ್ಚೋ ಕೋ ಕ್ಯಾ ಕ್ಯಾ ಖಿಲಾತಿ ಹೈ? ಹೌದಾ? ಮೌಸಿ ಮಕ್ಕಳಿಗೆ ಏನೇನು ತಿನ್ನಿಸುತ್ತಾಳೆ? ಮೌಸಿ ಬಚ್ಚೋ ಕೋ ಚನೆ, ಟಿಕಿಯಾ, ಮೂಂಗ್ಫಲಿ ಆದಿ ಖಿಲಾತಿ ಹೈ. ಮೌಸಿ ಏನಪ್ಪ ಅಂದರೆ ಮಕ್ಕಳಿಗೆ ಆ, ಏನು ಹುರ್ಕಡ್ಲಿ, ಆಮೇಲೆ ಟಿಕಿಯ, ಮೂಂಗ್ಫಲಿ, ಶೇಂಗಾ ಶೇಂಗಾ ಇಂಥವುಗಳನ್ನು ತಿನ್ನಿಸುತ್ತಾಳೆ. ಇನ್ನು ಮೌಸಿ ಕೆ ಬಿನಾ ಸಾರಾ ಮೊಹಲ್ಲಾ ಕೈಸಾ ಲಗ್ತಾ ಹೈ? ಮೌಸಿಯ ಇರದೇ ಇದ್ದಾಗ ಇಡೀ ಏನಪ್ಪ ಅಂದರೆ ಗಲ್ಲಿ, ಮೊಹಲ್ಲ ಗಲ್ಲಿ ಹೇಗೆ ಅನಿಸ್ತದ? ಮೌಸಿ ಕೆ ಬಿನಾ ಸಾರಾ ಮೊಹಲ್ಲಾ ಸೂನಾ ಸೂನಾ ಲಗ್ತಾ ಹೈ. ಹೌದಾ? ಆ, ಮೌಸಿ ಇಲ್ಲದೆ ಇಡೀ ಓಣಿ ಏನಪ್ಪ ಅಂದರೆ ಬಿಕೋ ಅಂತಿರ್ತದ ಅಂತ. ಲಡ್ಕೆ ಭಾಗ್ ಕರ್ ಕಹಾ ಉಠಾ ಲೇ ಆಯೆ? ಲಡ್ಕೆ ಭಾಗ್ ಕರ್ ಕಹಾ ಉಠಾ ಲೇ ಆಯೆ? ಲಡ್ಕೆ ಭಾಗ್ ಕರ್ ಖಾಟ್ ಉಠಾ ಲೇ ಆಯೆ. ಹೌದಾ? ಮಕ್ಕಳು ಏನಪ್ಪ ಅಂದರೆ ಭಾಗ್ ಕರ್ ಓಡ್ಕೊಂಡು ಏನನ್ನು ಎತ್ಕೊಂಬಂದರು? ಹೌದಾ? ಮಕ್ಕಳು ಓಡ್ಕೊಂಡು ಮಲಗುವಂತಹ ಏನು ಪಲಂಗ ಅಂತ ಕರಿತೀವಲ್ಲ, ಅದನ್ನು ಎ ಏನು ಎ- ಎತ್ತಿ ತಂದರು. ಸೆವೆಂತ್ ಒನ್, ಬಚ್ಚೆ ನೆ ಹೆಡ್ ಮಾಸ್ಟರ್ ಸೆ ಕ್ಯಾ ಬಿನತಿ ಕಿ? ಮಗು ಏನಪ್ಪ ಅಂದರೆ ಮುಖ್ಯೋಪಾಧ್ಯಾಯರಲ್ಲಿ ಏನು ವಿನಂತಿ ಮಾಡಿತು? ಬಚ್ಚೋನೆ ಹೆಡ್ ಮಾಸ್ಟರ್ ಸೆ, ಮಕ್ಕಳು ಏನಪ್ಪ ಅಂದರೆ ಮುಖ್ಯೋಪಾಧ್ಯಾಯರಲ್ಲಿ ಮೌಸಿ ಕೋ ಸ್ಕೂಲ್ ಮೇ ಕಾಮ್ ದೇನೆ ಕಾ ವಿನಂತಿ ಕಿ. ಹೌದಾ? ಮೌಸಿಗೆ ಶಾಲೆಯಲ್ಲಿ ಕೆಲಸ ಕೊಡಿಸುವಂತೆ ವಿನಂತಿಸ್ಕೊಂಡ್ರು.
ಇನ್ನು ಕ್ವಶನ್ ನಂಬರ್ ಏಟ್, मौसी के जीवन में कैसे दिन लौट आए? मौसी के जीवन में खुशी के दिन लौट आए. ಮೌಸಿಯ ಜೀವನದಲ್ಲಿ ಎಂತಹ ದಿನಗಳು ವಾಪಸ್ ಬಂದು? मौसी के जीवन में खुशी के दिन लौट आए. ಮೌಸಿಯ ಜೀವನದಲ್ಲಿ ಏನಪ್ಪ ಅಂದರೆ ಸಂತೋಷದಾಯಕ ದಿನಗಳು ಮರಳಿ ಬಂದವು. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಮೊದಲನೇ ಪ್ರಶ್ನೆ, मौसी बच्चों को कौन कौन सी कहानियाँ सुनाती है? ಹೌದಾ, ಮೌಸಿ ಮಕ್ಕಳಿಗೆ ಎಂತ ಏನು ಯಾವ್ಯಾವ ಕೌನ್ ಕೌನ್ ಸಿ ಯಾವ್ಯಾವ ಏನಪ್ಪ ಅಂದರೆ ಕಥೆಗಳನ್ನು ಹೇಳ್ತಾಳೆ. मौसी बच्चों को तोता तोते की कहानी. ಮೌಸಿ ಮಕ್ಕಳಿಗೆ ಏನಪ್ಪ ಅಂದರೆ ಗಿಳಿ, ಹೌದಾ, ತೋತಾ ತೋತೆ ಗಿಳಿ ಮತ್ತು ಅದರ ಸಹಪಾಠಿ ತೋತಾ ತೋತೆ ಕಿ ಕಹಾನಿ. ಕಾಟ್ ಘೋಡೆ ಕಾಟ್ ಘೋಡೆ ಕಿ ಕಹಾನಿ, ಹೌದಾ, ಆಮೇಲೆ ಕುದುರೆ ಕಾಟ್ ಕುದುರೆಯ ಕಥೆಗಳು. ವಿರೋಚಿತ್ ಕಹಾನಿ, ಆಮೇಲೆ ಏನು ವಿರೋಚಿತ್ ಏನಪ್ಪ ಅಂದರೆ ಹೆಚ್ಚು ಸ್ವಾರಸ್ಯಭರಿತವಾದಂತಹ ಕಥೆಗಳನ್ನು ಮೌಸಿ ಏನು ಮಾಡ್ತಿದ್ರಪ್ಪ ಅಂದರೆ ಮಕ್ಕಳಿಗೆ ಹೇಳ್ತಾ ಇದ್ರು. ಇನ್ನು ಕ್ವಶನ್ ನಂಬರ್ ಟು, ಬಚ್ಚೋ ಬಚ್ಚೆ मौसी को कहाँ कहाँ ढूंढते हैं? बच्चे मौसी को स्कूल में, फाटक पर, नीम के पेड़ के नीचे, कई घरों में ढूंढते हैं. ಹೌದಾ, ಮಕ್ಕಳು ಮೌಸಿಯನ್ನು ಶಾಲೆಯ ಬದಿಗೆ, ಆಮೇಲೆ ಏನಪ್ಪ ಅಂದರೆ ಬೇವಿನ ಗಿಡದ ಹತ್ತಿರ ಅಥವಾ ಬೇವಿನ ಗಿಡದ ಕೆಳಗಡೆ, ಆಮೇಲೆ ಬೇರೆ ಬೇರೆ ಮನೆಗಳಲ್ಲಿ ಹುಡುಕ್ತಾರೆ. ಕ್ವಶನ್ ನಂಬರ್ ಥರ್ಡ್, ಮಕಾನ್ ಕೆ ಅಂದರ್ ಮೇ ಅಂದರ್ ಸೆ ಬಚ್ಚೋ ಕೋ ಕೈಸೆ ಆವಾಜ್ ಸುನಾಯಿ ದಿ? ಹೌದಾ, ಮನೆಯ ಒಳಗಿನಿಂದ ಮಕ್ಕಳಿಗೆ ಎಂತಹ ಶಬ್ದ ಕೇಳಿ ಬಂತು? ಏಕ್ ಮಕಾನ್ ಕೆ ಅಂದರ್ ಸೆ ಊಂಚಿ ಊಂಚಿ ಆವಾಜ್ ಸುನಾಯಿ ದಿ. ಒಂದು ದೊಡ್ಡ ಬಂಗಲೆಯ ಒಳಗಡೆಯಿಂದ ದೊಡ್ಡ ಜೋರು ಜೋರಾಗಿ ಶಬ್ದ ಮಾಡುವಂಥ ಏನು ಜೋರು ಜೋರಾಗಿ ಶಬ್ದ ಏನಪ್ಪ ಅಂದರೆ ಕೇಳಿ ಬಂತು. ಯಾರಿಗೆ? ಮಕ್ಕಳಿಗೆ. ಹಮ್ನೆ ಟೇಕಾ ತೋ ನಹಿ ಲೇ ರಖಾ ಹೈ, ಹಮ್ನೆ ಟೇಕಾ ತೋ ನಹಿ ಲೇ ರಖಾ ಹೈ ಮೌಸಿ, ಬೀಸ್ ದಿನ್ ಸೆ ತುಮ್ ಯಹಾಂ ಹೋ, ಅಬ್ ತೋ ಕಿಸಿ ದೂಸರೆ ಕೆ ಘರ್ ಮೇ ಚಲಿ ಜಾಓ. ಹೌದಾ, ಏನಪ್ಪ ಅಂದರೆ ಆ ಮೌಸಿ ಇದ್ದಂಥ ಮನೆಯವರು ನಾವು ನಿನ್ನನ್ನು ಹೊರುವಂತಹ ಏನಪ್ಪ ಅಂದರೆ ಭಾರವನ್ನು ನಾವು ಎತ್ಕೊಂಡಿಲ್ಲ, ಇಪ್ಪತ್ತು ದಿನ ಆಯ್ತು ಇಲ್ಲೇ ಇದೀಯಾ, ಹೌದಾ, ಈಗ ನೀವು ಯಾವುದಾದ್ರೂ ಬೇರೆ ಮನೆಗೆ ಹೋಗಿ ಅಂತ ಅವ್ರ ಮನೆಯವ್ರು ಹೇಳಿರ್ತಾರೆ. ಬಚ್ಚೋ ಕೋ ಕ್ಯೂ ಗುಸ್ಸಾ ಆಯಾ? ಮಕ್ಕಳಿಗೆ ಏಕೆ ಸಿಟ್ಟು ಬಂತು? ಬಚ್ಚೋ ನೆ ಮೌಸಿ ಕೋ ಬಹುತ್ ಬುರಿ ಹಾಲತ್ ಮೇ ದೇಖಾ. ಮಕ್ಕಳು ಮೌಸಿಯನ್ನು ತುಂಬ ಕೆಟ್ಟ ಏನಪ್ಪ ಅಂದರೆ ಸ್ಥಿತಿಯಲ್ಲಿ ನೋಡ್ತಾರೆ. ಉಸ್ಕೆ ಬಾಲ್ ಉಲ್ಜೆ ಹುಯೆ, ಅವು ಅವುಗಳ ಕೂದಲುಗಳೆಲ್ಲ ಕೆದರ್ಕೊಂಡಿದ್ವು. ಅವ್ರ ಚೆಹರಾ ಸೂಖಾ ಹುವಾ ತಾ, ಮುಖ ಒಣಗಿತ್ತು. ಮೌಸಿ ಕೋ ಐಸಿ ಸ್ಥಿತಿ ಮೇ ದೇಖ್ಕರ್ ಬಚ್ಚೋ ಕೋ ಬಹುತ್ ದುಃಖ ಹುವಾ. ಇಂತಹ ಸ್ಥಿತಿಯಲ್ಲಿ ಮೌಸಿಯನ್ನು ಕಂಡು ಮಕ್ಕಳಿಗೆ ಬಹಳ ದುಃಖ ಆಯಿತು. ಅಷ್ಟೇ ಅಲ್ಲ, ಅವ್ರ ಗುಸ್ಸಾ ಆಯ, ಸಿಟ್ಟು ಕೂಡ ಬಂತು.
Question में नंबर थ्री, तीन चार वाक्यों में उत्तर लिखिए। फर्स्ट वन, मौसी और बच्चों के बीच में क्या बातचीत हुई? ಮೌಸಿ ಮತ್ತು ಮಕ್ಕಳ ನಡುವೆ ಯಾವ ಸಂವಾದ ನಡೆಯಿತು? तू इतने दिन कहाँ थी मौसी? ಇಷ್ಟೊಂದು ದಿನ ನೀ ಎಲ್ಲಿದ್ದಿ ಮೌಸಿ? यहाँ क्यों बैठी हो? ಇಲ್ಲೇ ಕುಳಿತಿದೀಯಾ? एक एक ने पूछा, मैं यहाँ से जहाँ जा रही हूँ बेटा. ಹೌದಾ? एक ने पूछा, मैं यहाँ से जा रही हूँ बेटा कहते हुए मौसी के आंखें भर आई. ಹೌದಾ? ಇಲ್ಲಿಂದ ನಾನು ಹೊರಟಿದ್ದೀನಿ ಅಂತ ಹೇಳ್ತಾ ಹೇಳ್ತಾ ಮೌಸಿಯ ಕಣ್ಣುಗಳು ತುಂಬಿಕೊಂಡು ಬಂದು. तू तो बीमार थी मौसी, ನಿನಗಂತೂ ಕಾಯಿಲೆ ಇತ್ತು. तबीयत कैसी है? ಹೌದಾ? ಈಗ ನಿನ್ನ ಆರೋಗ್ಯ ಹೇಗಿದೆ? ಬಲ್ದೇವ್ ने पूछा, ಯಾರು ಕೇಳಿದ್ರು? ಬಲ್ದೇವ್ ಅನ್ನೋನು ಕೇಳ್ದ. बेटा मैं ठीक हो गई हूँ, ನಾನೀಗ ಒಂದು ಸ್ವಲ್ಪ ಸರಿಯಾಗಿದ್ದೀನಿ. अपना गांव जा रही हूँ, ನಾನು ನಮ್ಮ ಮನೆಗೆ ಏನಾಗ್ತಾ ಇದ್ದೀನಿ, ವಾಪಸ್ ಆಗ್ತಾ ಇದ್ದೀನಿ. हम तुझे कहीं नहीं जाने देंगे मौसी, ನಾವು ನಿನ್ನನ್ನು ಎಲ್ಲೆಲ್ಲೂ ಬಿಟ್ಟು ಕೊಡೋದಿಲ್ಲ ಅಂತ ಮಗು ಹೇಳ್ತು. ಇನ್ನು ಕ್ವಶನ್ ಮೇ ನಂಬರ್ ಟು, बच्चों ने मिलकर मौसी की सेवा किस प्रकार की? बच्चों ने दुकान के सामने एक खाट बिछाती बिछी थी. ಮಕ್ಕಳು ಏನಪ್ಪ ಅಂಗಡಿಯ ಹತ್ರ ಒಂದು ಕಾಟನ್ನು ಹಾಕಿದ್ರು, ಅಂದರೆ ಪಲ್ಲಂಗವನ್ನು ಹಾಕಿದ್ರು. खाट उठा ले जाए आए, उस पर मौसी को ज़बरदस्ती बैठा दिया. ಹೌದಾ? ಒಂದು ಖಾಟ್ ತಂದು ಹಾಕಿದ್ರು, ಆಮೇಲೆ ಎತ್ಕೊಂಡು ತಂದಿದ್ರು ಅದನ್ನು. ಅದ್ರ ಮೇಲೆ ಏನು ಮಾಡಿದ್ರಪ್ಪ ಅಂದರೆ ಜಬರ್ದಸ್ತಿ ಏನಪ್ಪ ಅಂದರೆ ಪ್ರಯತ್ನಪೂರ್ವಕವಾಗಿ ಮೌಸಿಯನ್ನು ಅದ್ರ ಮೇಲೆ ಕೂಡಿಸಿದ್ರು. खाट को सीधे नीम के पेड़ के नीचे ले आए. ಹೌದಾ? ಆ ಖಾಟ್ ಅಜ್ಜಿಯನ್ನೇನು ಕು ಮೌಸಿನೇನು ಕೂಡಿಸಿದ್ರಲ್ಲ, ಅದನ್ನು ಏನು ಒಂದು ಬೇವಿನ ಮರದ ಕೆಳಗಡೆ ತಂದುಬಿಟ್ರು. कन्हैया भागकर अपने घर से दरी और तकिया लाया. ಹೌದಾ? ಕಣಿಯ ಅನ್ನೋನು ಓಡ್ಕೊಂಡು ಹೋಗಿ ತನ್ನ ಮನೆಯಿಂದ ದರಿ ಔರ್ ತಕಿಯಾ, ಹೌದಾ, ದಿಂಬು ಮತ್ತು ಹಾಸಿಗೆಯನ್ನು ತಂದುಬಿಟ್ಟ. ದಿಂಬು ಮತ್ತು ಹಾಸಿಗೆ. ಉಷಾ ಥಾಲಿ ಮೇ ದೋ ರೋಟಿಯಾ ಲಾಯಿ. ಉಷಾ ಅನ್ನೋಳು ಪಾತ್ರೆಯಲ್ಲಿ ಎರಡು ರೊಟ್ಟಿಯನ್ನು ತಂದಳು. ಯೋಗರಾಜ್ ಏಕ್ ಕಟೋರೆ ಮೇ ದೂದ್ ಲಾಯ. ಯೋಗರಾಜ್ ಅನ್ನೋನು ಒಂದೇನಪ್ಪ ಅಂದರೆ ಪಾತ್ರೆಯಲ್ಲಿ ಹಾಲನ್ನು ತಂದ. ಗೋಪಾಲ್ ಘರ್ ಸೆ ಲೇಂಪ್ ಉಠಾ ಲಾಯ. ಹೌದಾ? ಗೋಪಾಲ್ ಅನ್ನೋನು ಮನೆಯಿಂದ ದ್ವೀಪವನ್ನು ತಂದ. ಮುನ್ನಿ ಪೀನೆ ಕೆ ಲಿಯೆ ಪಾನಿ ಲಾಯಿ. ಮುನ್ನಿ ಅನ್ನೋಳು ಮನೆಯಿಂದ ಕುಡಿಲಿಕ್ಕೆ ನೀರು ತಂದಳು. ಬಲ್ದೇವ್ ಕೆ ಪಿತಾ ಡಾಕ್ಟರ್ ಥೇ. ಬಲ್ದೇವ್ ಅವ್ರ ತಂದೆ ಡಾಕ್ಟರ್ ಇದ್ದರು. ವಹ ಅಪನೆ ಪಿತಾ ಕೋ ಕ್ಲಿನಿಕ್ ಸೆ ಖೀಂಚ್ ಲಾಯ. ಅವನೇನು ಮಾಡ್ದ ಅಂದ್ರೆ ಅವನ ತಂದೆಯನ್ನು, ಹೌದಾ, ಕ್ಲಿನಿಕ್ನಿಂದ ಎಳ್ದು ತಂದ. ಮೌಸಿ ಬಿಮಾರ್ ಹೇ. ಹೌದಾ? ಮೌಸಿ ಆರಾಮಿಲ್ಲ. ಆಪ್ ಜಲ್ದಿ ಚಲ್ ಕರ್ ದೇಖಿಯೇ. ನೀವು ಏನು ಬೇಗ ಬಂದು ಅವಳನ್ನು ನೋಡಿ ಅಂತ ತಂದೆಗೆ ಏನಪ್ಪ ಅಂದರೆ ಕೇಳ್ಕೊಂಡ. ಯಾರು? ಬಲ್ದೇವ್.
ಇನ್ನು ಕ್ವಶನ್ ನಂಬರ್ ತ್ರೀ, मौसी के खुशी जीवन का वर्णन कीजिए। बच्चों ने हेडमास्टर जी से विनती की कि मौसी को स्कूल में काम दिया जाए। ಹೌದಾ? ಮಕ್ಕಳೆಲ್ಲ ಸೇರಿ ಮುಖ್ಯೋಪಾಧ್ಯಾಯರಲ್ಲಿ ಏನಪ್ಪ ಅಂದರೆ ಒಂದು ವಿನಂತಿಯನ್ನು ಮಾಡ್ಕೊಳ್ತಾರೆ. ಏನಪ್ಪ ಅಂದರೆ ವಿನಂತಿ ಏನಪ್ಪ ಅಂದರೆ ಮೌಸಿಯನ್ನು ಸ್ಕೂಲಲ್ಲಿ ಕೆಲ್ಸಕ್ಕೆ ತಕ್ಕೊಳ್ಳಿ. ಹೆಡ್ ಮಾಸ್ಟರ್ ಜಿ ನೆ ಮಾನ್ ಲಿಯಾ. ಇದನ್ನು ಮುಖ್ಯೋಪಾಧ್ಯಾಯರು ಏನು ಮಾಡಿದ್ರಪ್ಪ ಅಂದ್ರೆ ಒಪ್ಕೊಂಡ್ರು. और मौसी को रहने के लिए स्कूल में एक कोठरी भी दे दी. ಹೌದಾ? ಮೌಸಿಗೆ ಉಳಿದುಕೊಳ್ಳಿಕ್ಕೆ ಏನಪ್ಪ ಅಂದರೆ ಸ್ಕೂಲ್ ಮುಖ್ಯೋಪಾಧ್ಯಾಯರು ಒಂದು ಸಣ್ಣ ಕೊಠಡಿಯನ್ನು ನೀಡಿಬಿಟ್ರು. मौसी फिर से स्कूल के आंगन में आने लगी. ಇದರಿಂದ ಮೌಸಿ ದಿನಾಲು ಶಾಲೆಯ ಅಂಗಳದಲ್ಲಿ ಓಡಾಡಲಿಕ್ಕೆ ಪ್ರಾರಂಭಿಸಿದಳು. बच्चे उसे घेर घेरे रहते और वह उन्हें कहानियाँ सुनती. ಮಕ್ಕಳೆಲ್ಲ ಅವಳನ್ನು ಸುತ್ಕೊಂಡಿರ್ತಾ ಇದ್ವು ಮತ್ತು ಅವಳು ಮಕ್ಕಳಿಗೆ ಏನಪ್ಪ ಅಂದ್ರೆ ಕತೆಗಳನ್ನು ಹೇಳ್ತಾ ಇದ್ಳು. कभी कभी लाठी देखती हुई मोहल्ले का चक्कर काटती. ಒಂದೊಂದು ಸಲ ಏನು ಮಾಡ್ತಾ ಇದ್ದಳಪ್ಪ ಅಂದರೆ ಹ್ಞೂ ಲಾಠಿ ಟೇಕ್ತಿ, ಕಟ್ಟಿಗೆಯನ್ನು ಹಿಡ್ಕೊಂಡು ಆ ಕಟ್ಟಿಗೆಯನ್ನು ಊರ್ತಾ ಊರ್ತಾ ಇಡೀ ಓಣಿಯನ್ನು, ಮೊಹಲ್ಲೆ ಕೋ ಚಕ್ಕರ್, ಓಣಿಯನ್ನು ತಿರುಗ್ತಿದ್ದಳು. सभी घरों में झाँक उनका कुशल क्षेम पूछती. ಪ್ರತಿಯೊಂದು ಮನೆಗೂ ಇಣುಕಿ ನೋಡಿ, ಹೌದಾ, ಅವರ ಯೋಗಕ್ಷೇಮವನ್ನು ವಿಚಾರಿಸ್ತಾ ಇದ್ದಳು. ಹೌದಾ? ಸಾಜಾ ಸಾಂಜ್ ಡಲೆ ಅಪ್ನಿ ಕೋಟ್ರಿ ಮೇ ಚಲಿ ಆತಿ. ಹೌದಾ? ಏನಪ್ಪ ಅಂದರೆ ವೇಳೆ ಆಗ್ತಾ ಇದ್ದಂಗೆ ಅವಳು ತನ್ನ ಮನೆಗೆ ವಾಪಸ್ ಆಗ್ತಿದ್ಳು. ಆಮೇಲೆ ಸಾಂಜ್ ಡಲೆ ಅಪ್ನೆ ಕೋಟ್ರಿ ಮೇ ಚಲಿ ಆತಿ ಔರ್ ಚೈನ್ ಕಿ ಸಾಸ್ ಲೇತಿ. ಬಂದ್ಬಿಟ್ಟು ಅವಳ ಏನು ಶಾಲೆಯಲ್ಲಿ ಒಂದು ಕೋಣೆ ಇತ್ತಲ್ಲ, ಆ ಕೋಣೆಯಲ್ಲಿ ವಿಶ್ರಾಮವನ್ನು ಪಡಿತಾ ಇದ್ಳು. ಇಸ್ ತರಹ ಬಚ್ಚೋ ಕೆ ಪ್ರೇಮ್ ವ ಸ್ನೇಹ ಭಾವ ಸೆ ಮೌಸಿ ಕೆ ಜೀವನ್ ಮೇ ಖುಷಿ ಕಿ ದಿನ್ ಲೌಟಾಯೆ. ಈ ರೀತಿಯಾಗಿ ಮಕ್ಕಳ ಪ್ರೇಮ ಮತ್ತು ಸ್ನೇಹ ಭಾವದಿಂದ ಮೌಸಿಯ ಜೀವನದಲ್ಲಿ ಖುಷಿಯ ದಿನಗಳು ಮತ್ತೆ ಮರಳಿ ಬಂದವು. ಇನ್ನು ಕ್ವಶನ್ ಮೇನ್ ನಂಬರ್ ಫೋರ್, ರಿಶ್ತಾ ಜಾನಿಯೇ ಔರ್ ಸಾರಿ ರಿಶ್ತಾ ಜಾನಿಯೇ ಔರ್ ಲಿಖಿಯೇ. ಸಂಬಂಧವನ್ನು ಗುರುತಿಸಿ ಆಮೇಲೆ ಬರೀರಿ ಅಂತೇಳಿ. ಪಿತಾ ಕೆ ಪಿತಾ ದಾದಾ, ತಂದೆಯ ತಂದೆ ಅಜ್ಜ. ಮಾತಾ ಕೆ ಪಿತಾ ನಾನಾ, ಹೌದಾ? ತಾಯಿಯ ಅಪ್ಪ ಅವರು ಕೂಡ ಅಜ್ಜನೇ, ಆದರೆ ಹಿಂದಿಯಲ್ಲಿ ಅದು ದಾದಾ ಮತ್ತು ನಾನಾ ಅಂತ ಆಗ್ತದೆ. ಇನ್ನು ಪಿತಾ ಕೆ ಬಹನ್, ಪಿತಾ ಕೆ ಬಹನ್ ಬುವಾ, ಮಾತಾ ಕೆ ಬಹನ್ ಮೌಸಿ, ಹೌದಾ? ತಂದೆಯ ತಂಗಿ ಅತ್ತೆ ಆಗ್ತಾಳೆ, ಅತ್ತೆ ಅಂತ ಕರಿತೀವಿ ನಾವು. ಆಮೇಲೆ ತಾಯಿಯ ತಂಗಿ, ತಾಯಿಯ ತಂಗಿಯನ್ನು ಏನು ಕನ್ನಡದಲ್ಲೂ ಮೌಸಿ ಅಥವಾ ಏನಪ್ಪ ಅಂದರೆ ಅತ್ತಿಗೆ ಅಂತ ಕರಿತೀವಿ. ಇನ್ನು ಪತಿ ಪತ್ನಿ ಕೆ ಪತಿ ಆರ್ ಪತ್ನಿ ಕೆ ಪಿತಾ ಸಸುರ್, ಹೌದಾ? ಏನಪ್ಪ ಅಂದ್ರೆ ಗಂಡನ ಅಥವಾ ಹೆಂಡತಿಯ ತಂದೆ ಏನಪ್ಪ ಅಂದರೆ ಮಾವ. ಪತಿ ಆರ್ ಪತ್ನಿ ಕೆ ಮಾತಾ, ಹೌದಾ, ಸಾಸ್, ಹೌದಾ? ಹೆಂಡತಿ ಅಥವಾ ಹೆಂಡತಿಯ ತಾಯಿ, ಹೆಂಡತಿ ಅಥವಾ ಹೆಂಡತಿಯ ತಾಯಿ ಅತ್ತೆ.
ಇನ್ನು ಬೇಟೆ ಕಿ ಪತ್ನಿ ಬಹು, ಮಗನ ಹೆಂಡತಿ ಏನಪ್ಪ ಅಂದ್ರೆ ಸೊಸೆ. ಬೇಟಿ ಕಿ ಪತಿ ದಾಮಾದ್, ಹೌದಾ? ಮಗಳ ಗಂಡ ಅಳಿಯ ಆಗ್ತಾನೆ. ಮಳಿಯ ಮಗಳ ಗಂಡ ಅಳಿಯ, ಅಳಿಯ ದಾಮಾದ್, ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ನಮೂನೆ ಕೆ ಅನುಸಾರ ಲಿಖಿಯೇ. ಕಹಾನಿ, ಕಹಾನಿ ಕತೆ, ಕಹಾನಿಯ ಕಥೆಗಳು. ಲಡ್ಕಿ ಹುಡುಗಿ, ಲಡ್ಕಿಯ ಹುಡುಗಿಯರು. ಆಮೇಲೆ ಕೋಠರಿ, ಕೋಠರಿ ಕೋಣೆ, ಆಮೇಲೆ ಕೋಠರಿಯ ಕೋಣೆಗಳು. ಪಹೇಲಿ, ಪಹೇಲಿ ಒಗಟು, ಪಹೇಲಿಯ ಒಗಟುಗಳು. ಮಾಲಾ, ಮಾಲಾ ಹಾರ, ಮಾಲಾಯೇ ಹಾರಗಳು. ಮಾತಾ ತಾಯಿ, ಮಾತಾಯೇ ತಾಯಂದಿರು. ದಿಶಾ ದಿಕ್ಕು, ಹೌದಾ? ದಿಶೆ, ಆಮೇಲೆ ದಿಶಾಯೇ ದಿಸೆಗಳು. ಘಟನಾ, ಘಟನಾ ಘಟನೆ, ಘಟನಾಯೇ ಘಟನೆಗಳು. ಬಾತ್ ಮಾತು, ಬಾತೆ ಮಾತುಗಳು. ಆಂಖೆ, ಹೌದಾ? ಆಂಖ್ ಸಿಂಗ್ಯುಲರು, ಆಂಖೆ, ಹೌದಾ? ಕಣ್ಣು ಕಣ್ಣುಗಳು. ದರಾರ್, ದರಾರ್ ಬಿರುಕು, ದರಾರೆ ಬಿರುಕುಗಳು. ದುಕಾನ್, ದುಕಾನ್ ಅಂಗಡಿ, ದುಕಾನೆ ಅಂಗಡಿಗಳು. ಕ್ವಶನ್ ಮೇ ನಂಬರ್ ಸಿಕ್ಸ್, ವಿಲೋಮ್ ಶಬ್ದ ಕೋ ವಿಲೋಮ್ ಶಬ್ದಕ್ಕೆ ಜೋಡಿ ಬನಾಯೇ, ಹೌದಾ? ಉದಾಹರಣೆ, ವಿಲೋಮ್ ಅಂದ್ರೆ ಏನು? ವಿರುದ್ಧಾರ್ಥಕ ಪದಗಳು, ಅಪೋಸಿಟ್ ವರ್ಡ್ಸ್ನ ಬರೀರಿ ಅಂತ ಕೇಳಿದಾರೆ. ಬಾಹರ್ ಹೊರಗೆ, ಅಂದರ್ ಒಳಗೆ. ಹಾಗಾದ್ರೆ ಗಲತ್, ಗಲತ್ ತಪ್ಪು, ಸಹಿ ಸರಿ. ಸುಖ, ಸುಖ ದುಃಖ, ಕನ್ನಡದಲ್ಲೂ ಸೇಮ್ ಬರ್ತದ. ಇನ್ನು ಛೋಟಾ, ಛೋಟಾ ಚಿಕ್ಕದು, ಬಡ ದೊಡ್ಡದು. ಖುಷಿ, ಖುಷಿ ಸಂತೋಷ, ಗಮ್ ದುಃಖ. ಟೇಡಾ, ಟೇಡಾ ಅಂಕುಡೊಂಕಾದ, ಸೀದಾ ನೇರವಾದ. ಬಹುತ್ ಹೆಚ್ಚು, ಕಮ್ ಕಡಿಮೆ. ರಾತ್, ರಾತ್ ರಾತ್ರಿ, ದಿನ್ ಹಗಲು. ಅಪಣ ನಮ್ಮವರು, ಪರಾಯ ಬೇರೆಯವರು, ನಮ್ಮವ ಬೇರೆಯವ. ಊಪರ್ ಮೇಲೆ, ನೀಚೆ ಕೆಳಗೆ. ಇನ್ನು ಪರ್ಯಾಯವಾಚಿ ಶಬ್ದ ಲಿಖಿಯೇ. ಪೇಡ್ ಅಂದ್ರೇನು? ಶಬ್ದಾರ್ಥಗಳನ್ನು ಬರೆಯಂದಂಗ. ಪೇಡ್ ವೃಕ್ಷ ತರು, ಪೇಡಕ್ಕೆ ಇನ್ನೊಂದು ಹೆಸರೇನು? ವೃಕ್ಷ ತರು. ಪೇಡ್ ಮರ, ಹೌದಾ? ಅದನ್ನು ನಾವು ಗಿಡ ಅನ್ನುವಂತ ಕರಿತೀವಿ, ಹೌದಾ? ಆಮೇಲೆ ಸಸ್ಯ ಅಂತಲೂ ಕರಿತೀವಿ. ಘೋಡ, ಘೋಡ ಕುದುರೆ. ಅಶ್ವ ಅಂದ್ರೂ ಕುದುರೆ, ತುರುಂಗ್ ಅಂದ್ರೂ ಕುದುರೆ. ದೂದ್ ಹಾಲು. ಅಮೃತ್ ಕ್ಷೀರ್, ಅಮೃತ್ ಅಂದ್ರೂ ಹಾಲು, ಕ್ಷೀರ್ ಅಂದ್ರೂ ಹಾಲು. ಪಾಣಿ ಜಲ್ ನೀರ್, ಪಾಣಿ ನೀರು, ಹೌದಾ? ಜಲ್ ಅಂದ್ರೂ ನೀರು, ಆಮೇಲೆ ನೀರು ಅಂದ್ರೆ ನೀರು. ಘರ್ ಮನೆ, ಆಲಯ ಅಂದ್ರೂ ಮನೆ, ನಿವಾಸ ಅಂದ್ರೂ ಮನೆ. ಹಂಗಾರೆ ಘರ್ ಆಲಯ ನಿವಾಸ್. ಔರತ್, ಔರತ್ ಹೆಂಗಸು, ಮಹಿಳೆ ಮಹಿಳಾ ಅದು ಕೂಡ ಹೆಂಗಸು. ಸ್ತ್ರೀ, ಸ್ತ್ರೀ ಅಂದರೆ ಸ್ತ್ರೀ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಸಾರ್ ಸಾರ್ಥಕ ವಾಕ್ಯ ಬನಾಯಿ. सबको जैसी मौसी प्यारी माँ की.
ಸಾರ್ಥಕ ವಾಕ್ಯ ಬನಾಯಿ. ಏನಪ್ಪ ಅಂದ್ರೆ ವರ್ಡ್ಸ್ ಹಿಂದೆ ಮುಂದೆ ಆಗಿದಾವ, ಅದನ್ನು ಸರಿಯಾಗಿ ಮಾಡಿ ಬರೀರಿ ಅಂತ ಹೇಳಿದ್ದಾರೆ. ಸಬ್ಕೋ ಜೇಸಿ ಮೌಸಿ ಪ್ಯಾರಿ ಮಾತಿಕೆ ಅಂತ ಕೊಟ್ಟಿದ್ದಾರೆ. ಹಂಗಾರೆ ಅದು ಮೀನಿಂಗ್ ಕೊಡೋದಿಲ್ಲ. ಮೌಸಿ ಸಬ್ಕೋ ಮಾಕೆ ಜೇಸಿ ಪ್ಯಾರಿ ಥಿ, ಇದು ಸರಿಯಾದ ಮೀನಿಂಗ್ ಕೊಡ್ತದೆ. ಹಂಗಾರೆ ಅದನ್ನು ಸರಿಯಾಗಿ ಹಿಂದೆ ಮುಂದೆ ಆದದನ್ನು ಕರೆಕ್ಟ್ ವರ್ಡ್ ಫಾರ್ಮೇಷನ್ ಮಾಡ್ರಿ ಅಂತ ಹೇಳಿದ್ದಾರೆ, ಸೆಂಟೆನ್ಸ್ ಮಾಡ್ರಿ ಅಂತೇಳಿ. ಸೆಕೆಂಡ್ ಒನ್, ವೀರೋಚಿತ್ ಸುನಾತಿ ಮೌಸಿ ಕಿ ಕಹಾನಿಯ. ಹೌದಾ? ಮೌಸಿ ವೀರೋಚಿತ್ ಕಹಾನಿಯ ಸುನಾತಿ ಥಿ. ಇನ್ನು ಥರ್ಡ್ ಒನ್, ದಿನ್ ದೂಸರೆ ಮ್ಯಾಚ್ ಹಾಕಿ ಲೋಟ್ ಖೇಲ್ ಕರ್ ರಹೇ ಥೆ. दूसरे दिन हॉकी मैच खेल कर लौट रहे थे. ಆಮೇಲೆ ಫೋರ್ತ್ ಕ್ವಶನ್ನು, ಪೀನೆ ಪಾನಿ ಕೆ ಲಿಯೇ ಮುನ್ನಿ ಲಾಯಿ. ಮುನ್ನಿ ಪೀನೆ ಕೆ ಲಿಯೇ ಪಾನಿ ಲಾಯಿ. ಹೌದಾ? ಇದೇನಪ್ಪ ಅಂದರೆ ಸರಿಯಾದ ಮೀನಿಂಗ್ ಕೊಡುವಂಥ sentence. Next question main number nine, Kannada May ಅನುವಾದ ಕೀಜಿಯೆ. ಹೌದಾ? ಏನಪ್ಪ ಅಂದರೆ ಹಿಂದಿಯಲ್ಲಿ ಒಂದು ವಾಕ್ಯ ಕೊಟ್ಟಿರ್ತಾರೆ, ಅದರಲ್ಲಿ ಕನ್ನಡ ಅನುವಾದ. ಇದು ಏನಪ್ಪ ಅಂದರೆ ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಕ್ವಶನ್ನು. ಬಚ್ಚೆ ನೀಮ್ ಪೇಡ್ ಕೆ ತಲೆ ಖೇಲ್ ರಹೇ ಥೆ. ಬಚ್ಚೆ ನೀಮ್ ಪೇಡ್ ಕೆ ತಲೆ ಖೇಲ್ತೆ ಥೆ. ಮಕ್ಕಳು ಬೇವಿನ ಮರದ ಕೆಳಗೆ ಆಡುತ್ತಿದ್ದರು. ನೆಕ್ಸ್ಟ್, ಉಸೆ ಸಬ್ ಮೌಸಿ ಕಹಕರ್ ಪುಕಾರ್ತೆ ಥೆ. ಎಲ್ಲರೂ ಅವರಿಗೆ ಅವರಿಗೆ ಮೌಸಿ ಎಂದು ಕರೆಯುತ್ತಿದ್ದರು, ದೊಡ್ಡಮ್ಮ ಅಂತ ಹೇಳಿದ್ದೀನಿ. ಬಚ್ಚೋ ಕೆ ಲಿಯೇ ತೋ ವಹ ಸೇವಾ ಕಿ ಮೂರ್ತಿ ಥಿ. ಮಕ್ಕಳಿಗೆ ಅವಳು ಸೇವೆಯ ಮೂರ್ತಿಯಾಗಿದ್ದರು. ಮಕ್ಕಳಿಗೆ ಅವರು ಸೇವೆಯ ಮೂರ್ತಿಯಾಗಿದ್ದರು. ಬಚ್ಚೋ ಕೆ ಲಿಯೇ ವಹ ಸೇವಾ ಕಿ ಮೂರ್ತಿ ಥಿ. ಏನು ಸಬ್ ಕ್ವಶನ್ ಫೋರ್, ಸಬ್ಕೆ ಘರೋ ಮೇ ಝಾಂಕ್ ಕುಶಲ್ ಕ್ಷೇಮ ಪೂಜ್ತಿ ಥಿ. ಎಲ್ಲರ ಮನೆಯ ಕುಶಲಕ್ಷೇಮವನ್ನು ವಿಚಾರಿಸುತ್ತಿದ್ದರು. ಇನ್ನು ಕ್ವಶನ್ ನಂಬರ್ ಟೆನ್, ನಮೂನೆ ಕೆ ಅನುಸಾರ ಲಿಖಿಯೇ. ದೂದ್, ಮಲಾಯಿ, ಮಾಖನ್, ಘೀ, ಮಿಠಾಯಿ. ನೋಡ್ರಿ, ಹಾಲು ಅದನ್ನೇನು ಮಾಡ್ತಾರಪ್ಪ ಅಂದರೆ ಮಲಾಯಿ, ಮಾಖನ್ ಅಂದರೆ ಬೆಣ್ಣೆ, ಘೀ ತುಪ್ಪ, ಮಿಠಾಯಿ ಸ್ವೀಟ್ಸ್ಗಳನ್ನು ಅಂದ್ರೇನು ಸಿಹಿ ಖಾರಗಳನ್ನು, ಹೌದಾ? ಆಮೇಲೆ ಖವಾ, ಮಲಾಯಿ ಖವಾ, ಅದನ್ನು ಕನ್ನಡದಲ್ಲಿ ಖವಾನ ಅಂತ ಕರೀತಾರೆ. ಓಕೆ, ಹಾಗೆ ಇದ್ರ ಇದ್ರ ಥರನೇ ಉಳಿದದನ್ನು ಬರೀರಿ ಅಂತ ಹೇಳಿದ್ರೆ ಪೇಡ್, ಪೇಡ್ ಏನಪ್ಪ ಅಂದರೆ ಮರ, ಲಕಡಿ, ಫಲ್, ಓಕೆ, ಆಕ್ಸಿಜನ್, ಫುಲ್. ನಮಗೆ ಗಿಡ ಏನು ಕೊಡ್ತದಪ್ಪ ಅಂದರೆ ಕಟ್ಟಿಗೆಯನ್ನು ಕೊಡ್ತದ, ಹಣ್ಣುಗಳನ್ನು ಕೊಡ್ತದ, ಆಮ್ಲಜನಕವನ್ನು ಕೊಡ್ತದ, ಹೂಗಳನ್ನು ಕೊಡ್ತದ, ಹೌದಾ? ಹಂಗಾರೆ ಹಾಲು, ಹಾಲಿನ ಉತ್ಪನ್ನಗಳು ಅಂತ ಏನು ಅಭ್ಯಾಸ ಮಾಡೋದಲ್ಲ, ಹಂಗೆ ಕಟ್ಟಿಗೆ ಮತ್ತು ಕಟ್ಟಿಗೆ ಇಂದ ಸಿಗ್ತಕ್ಕಂಥ ವಸ್ತುಗಳು. ಇನ್ನು ಸೋನಾ, ಸೋನಾ ಗಹಣ, ಸೋನಾ ಆಭರಣವಾಗಿ ಬಳಸ್ತೀವಿ. ಆಮೇಲೆ ಏನಪ್ಪ ಅಂದ್ರೆ ಒಂದು ಸ್ವತ್ತದು, ಹೌದಾ? ನೆಕ್ಸ್ಟ್ ಫೂಲ್, ಫೂಲ್ ನಮಗೆ ಹೂ ಏನು ಮಾಡ್ತದಂದ್ರೆ ಖುಷ್ಬು, ಖುಷ್ಬು ಸುವಾಸನೆಯನ್ನು ಕೊಡ್ತದೆ. ಇತ್ರ ಸುವಾಸಿತ ದ್ರವ್ಯವನ್ನು ತಯಾರಿಸ್ಲಿಕ್ಕೆ ಅದನ್ನು ಬಳಸ್ತಾರೆ. ಶಹದ್ ಮಕರಂದವನ್ನು ಕೊಡ್ತದೆ, ಮಕರಂದ ಜೇನುನೊಣಗಳು ಇರ್ತಾವಲ್ಲ. ಆಮೇಲೆ ರಸ್, ರಸ್ ಏನಪ್ಪ ಅಂದರೆ ಹೂವಿನಿಂದ ಕೆಲವು ಏನಪ್ಪ ಅಂದ್ರೆ ಪಾನೀಯಗಳನ್ನು ತಯಾರಿಸ್ತಾರೆ. ಇನ್ನು ಕಾಗಜ್, ಕಾಗಜ್ ಕಾಗದ, ಕಾಗದದಿಂದ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಗೊಂಬೆಗಳನ್ನು, ಗುಡಿಯನ್ನು ತಯಾರಿಸ್ಬೋದು. ಕಾಗದದಿಂದ ಕಿತಾಬ್, ಕಿತಾಬ್ ಪುಸ್ತಕಗಳನ್ನು ತಯಾರಿಸ್ಬೋದು. ಆಮೇಲೆ ಕಾಗದದಿಂದ ಥೇಲಿ, ಯೂಸ್ ಆ್ಯಂಡ್ ಥ್ರೋ ತಟ್ಟೆಗಳನ್ನು ತಯಾರಿಸ್ಬೋದು. ಆಮೇಲೆ ಕಾಗದಗಳಿಂದ ಖಿಲೋನ, ಆಟನಿಕೆಗಳನ್ನು ತಯಾರಿಸ್ಬೋದು. ಇನ್ನು ಕ್ವಶನ್ ನಂಬರ್ ಲೆವೆನ್, पाठशाला में और घर में आपको क्या क्या करने के लिए कहा जाता है और आ, क्या करने को करने के लिए मना किया जाता है, ಹೌದಾ? तालिकों में लिखिए ಅಂತ. ಕ್ಯಾ ಕರ್ನಾ ಹೇ, ಕ್ಯಾ ನಹಿ ಕರ್ನಾ ಹೇ, ಹೌದಾ? ಕ್ಯಾ ಕರ್ನಾ ಹೇ ಎಲ್ಲಿ ಪಡನ ಓದಬೇಕು, ಸುನ್ನ ಕೇಳಬೇಕು, ಲಿಖನ ಬರಿಬೇಕು. ಆಮೇಲೆ ಕ್ಯಾ ನಹಿ ಕರ್ನಾ ಹೇ ಆಲಸ್, ಆಲಸ್ಯ ಅಂದ್ರೇನು ಆಳಸಿಯನ್ನು ತೋರಿಸ್ದೇ ಇರೋದು, ಜಗಳ, ಯಾರ ಜೊತೆನೂ ಹೊಡೆದಾಡೋದು ಮಾಡೋಂಗಿಲ್ಲ. ಆಮೇಲೆ ಬುರಿ ಬಾತೆ, ಕೆಟ್ಟ ಮಾತುಗಳನ್ನು ಆಡೋದನ್ನು ಮಾಡಬಾರ್ದು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಮೋಸಿ ಅನ್ನುವಂತಹ ಘಟಕದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಚೇರಾಪೂಂಜಿ ಜೆ ಸೆ ಆಯಾ ಹೂಂ, ಚೇರಾಪೂಂಜಿ ಸೆ ಆಯಾ ಹೂಂ ಅನ್ನುವಂಥ ಚಾಪ್ಟರ್ನ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋಗಳನ್ನು ಏನಪ್ಪ ಅಂದರೆ ನಿಮ್ಮ ಸ್ನೇಹಿತರಿಗೆ ಆಮೇಲೆ ಬೇರೆ ಬೇರೆ ಗುಂಪುಗಳಿಗೆ ಕಳಿಸುವಂಥ ಕೆಲಸ ಮಾಡಿರಿ. ಆಮೇಲೆ ನಾನು ಏಯ್ತ್ ನೈನ್ ಟೆಂತ್ ಹಿಂದಿಗೆ ಸಂಬಂಧಪಟ್ಟಂತೆ ಚಾಪ್ಟರ್ ವೈಸ್ ಆಡಿಯೋ ನೋಟ್ಸ್ಗಳನ್ನು ಪ್ರಿಪೇರ್ ಮಾಡಿದ್ದೀನಿ. ಆ್ಯನ್ಯುವಲ್ ಕ್ವಶನ್ ಪೇಪರ್ಸ್ಗಳನ್ನು ಬಿಡ್ತೀನಿ ಬಿಡಿಸ್ತೀನಿ. ಅವು ನನ್ನ ಪ್ಲೇಲಿಸ್ಟಲ್ಲಿದ್ದಾವೆ. ಆಮೇಲೆ ಉಳಿದ ಎಲ್ಲ ಸಬ್ಜೆಕ್ಟ್ಗಳದ್ದು ಸ್ವಲ್ಪ ಕಡಿಮೆ ಮ್ಯಾಥ್ಸು, ಅದನ್ನು ಬಿಟ್ಟರೆ ಉಳಿದ ಐದು ಸಬ್ಜೆಕ್ಟ್ಗಳ ಆಡಿಯೋ ನೋಟ್ಸು, ಸೈನ್ಸ್ ಅಂತೂ ಲೈವ್ ಕ್ಲಾಸ್ಗಳನ್ನು ತೆಗೆದುಕೊಳ್ತೀನಿ. ಹೌದಾ? ಅದರ ಏನಾದರೂ ಯೂಸ್ ಆಗುವಂಗಿದ್ದರೆ ನೀವೇನು ಮಾಡ್ಬೋದು ಅಂದರೆ ಏಯ್ತ್ ನೈನ್ ಟೆಂತ್ ನಾನು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿದ್ದೀನಿ, ಟೆಲಿಗ್ರಾಮ್ ಚಾನಲ್ ಇದೆ. ಹೌದಾ? ಜಾಯ್ನ್ ಆಗಲಿಕ್ಕೆ ನನಗೊಂದು ಮೆಸೇಜ್ ಕಳಿಸ್ಬೋದು. Nine four eight one zero three five eight two one ಏನಪ್ಪ ಅಂದರೆ ನನ್ನ ನಂಬರು. ಇದಕ್ಕೆ ನೀವು ಏಯ್ತ್ ಅವರೋ ನೈನ್ತ್ ಅವರೋ ಟೆಂತ್ ಅವರೋ ಅನ್ನೋದನ್ನು ಹೇಳಿಬಿಟ್ರೆ ನಾನು ಆ ಗುಂಪುಗಳಿಗೆ ಸೇರಿಸ್ತೀನಿ ಅಂತ ಹೇಳ್ತಾ, thank you, thank you so much.